ನಮಸ್ತೆ ಸ್ನೇಹಿತರೆ, Vijaya News ಗೆ ಸ್ವಾಗತ.
ಯೋಜನೆಯಡಿಯಲ್ಲಿ ಕಂದಾಯ ದಾಖಲೆಗಳ ಗಣಿಕ ಗಣಕೀಕರಣ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥ ರಾಜ್ಯದ ಕಂದಾಯ ಮಂತ್ರಿಗಳು ಹಾಗೂ ನಮ್ಮೆಲ್ಲರ ಆತ್ಮೀಯರು ಆಗಿರ್ತಕ್ಕಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡ್ರೆ, ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಆತ್ಮೀಯ ಗೆಳೆಯರು ಆಗಿರ್ತಕ್ಕಂಥ ಶ್ರೀ ಎಸ್ ಎನ್ ಸುಬ್ಬಾರೆಡ್ಡಿ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಕಂದಾಯ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಸುನೀಲ್ ಅವರೇ, ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ರವೀಂದ್ರ ಅವರೇ, ಸಿಇಒರಾಗಿರ್ತಕ್ಕಂಥ ಪ್ರಕಾಶ್ ಅವರೇ, ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಕೇಶವರೆಡ್ಡಿ ಅವರೇ ಮತ್ತು ಎಸ್ ಪಿ ಅವರಾಗಿರ್ತಕ್ಕಂಥ ಕುಶಲ್ ಚೌಕ್ಸಿ ಅವರೇ, ಎಲ್ಲ ನಮ್ಮ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರೇ ವಿಕಾಸ್ ವಿಕಾಸ್ ರವರೇ ಹಾಗೂ ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರೇ, ಜಿಲ್ಲಾಡಳಿತದ ಎಲ್ಲ ಅಧಿಕಾರಿಗಳೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಈ ಒಂದು ಗುಡಿಬಂಡೆ ತಾಲೂಕಿನ ಮತ್ತು ಇತರೆ ಭಾಗಗಳಿಂದ ಬಂದಿರತಕ್ಕಂಥ ಎಲ್ಲ ಹಿರಿಯರೇ, ರೈತ ಸಂಘದ ಎಲ್ಲ ಮುಖಂಡರೇ, ಎಲ್ಲ ನಾಗರಿಕ ಬಂಧುಗಳೇ, ಬಹಳಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಂದು ಭಾಗವಹಿಸಿದರ ಮಹಿಳೆಯರೇ ಹಾಗೂ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರೇ ಮತ್ತು ಮಾಧ್ಯಮ ಮಿತ್ರರೇ, ಕಾರ್ಯಕ್ರಮ ಬಂದು ಒಂದು ವರ್ಷ ಆರು ತಿಂಗಳಾಗಿದೆ. ಕಂದಾಯ ಇಲಾಖೆಯ ಜವಾಬ್ದಾರಿಯನ್ನ ನಮ್ಮ ಕೃಷ್ಣ ಬೈರೇಗೌಡರು ವಹಿಸಿಕೊಂಡ ನಂತರ ಬಹಳಷ್ಟು ಸುಧಾರಣೆಗಳನ್ನು ತರ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ರೈತರು ನಿರಂತರವಾಗಿ, ಈಗ ಯಾವುದೇ ಸರ್ಕಾರ ಬರಲಿ, ಎರಡು ಮೂರು ವಿಚಾರದಲ್ಲಿ ಮಾತ್ರ ನೇರವಾಗಿ ಜನರ ಒಂದು ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ಅವಕಾಶಗಳು ಇರ್ತವೆ. ಇದು ಯಾವುದೇ ಸರ್ಕಾರ ಇರಲಿ, ಅದು ಬಹಳ ಮುಖ್ಯವಾಗಿ ಆ ವಿಷಯಗಳಲ್ಲಿ ಸರ್ಕಾರಗಳು ಜನಸ್ನೇಹಿಯಾಗಿರ್ಬೇಕು, ಜನರ ಮಣ್ಣಿಗೆ, ಜನರ ಹತ್ತಿರಕ್ಕೆ ಆ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಕ್ಕಂಥ ಪ್ರಯತ್ನಗಳಾದಾಗ ಮಾತ್ರ ಜನರಿಗೆ ಯಾವುದೋ ಒಂದು ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ, ಈ ಸರ್ಕಾರ ಬಂದ ಮೇಲೆ ನಮ್ಗಿಂತ ಸರಳಿಕ ನಮ್ಗಿಂತ ಸಮಸ್ಯೆಗಳು ಬಗೆಹರಿತು ಅಂತಕ್ಕಂಥದ್ದು. ಹಿಂದೆ ನಿಮ್ಗೆಲ್ರಿಗೂ ಗೊತ್ತಿದೆ, ಪಾಣಿ ಪದ್ಧತಿ ಇವೆಲ್ಲ ಇದ್ದಾಗ ಪಾಣಿಗಳನ್ನ ಯಾವ ರೀತಿ ಡಿಜಿಟಲ್ ಏನು ಕಂಪ್ಯೂಟರೈಸ್ ಪಾಣಿ ಆಯಿತು ಅಂತಕ್ಕಂಥದ್ದು. ಇವತ್ತು ಭೂಮಿ ಭೂಮಿ ತಂತ್ರಾಂಶ ನಿಮ್ಗೆ ಗೊತ್ತಿದೆ, ಬಹುಶಃ ಎಸ್ ಎಂ ಕೃಷ್ಣರವರ ಕಾಲದಲ್ಲಿ ಭೂಮಿ ತಂತ್ರಾಂಶವನ್ನ ತಂದಂಥದ್ದು ಬಹುಶಃ ಇಡೀ ಈ ಒಂದು ಕಂದಾಯ ಇಲಾಖೆಯ ವ್ಯವಸ್ಥೆಯಲ್ಲಿ ಇವತ್ತು ನೀವು ಎಲ್ಲಿ ಬೇಕಾದ್ರೆ ನೀವು ಪಾಣಿಯನ್ನ ನೀವು ಸರ್ವೆ ನಂಬರ್ ಹಾಕಿ ಅದು ಹಾಕ್ಬಿಟ್ಟು ಪೈಕಿ ನಂಬರ್ ಹಾಕಿದ್ರೆ ನೀವು ಅದನ್ನ ಪಾಣಿಯನ್ನ ನೋಡುವಂಥದ್ದಕ್ಕೆ ಅವಕಾಶ ಇದೆ, ಮತ್ತು ಅದನ್ನ ತೆಗೆದು ಅದು ಪಾಣಿ ಡೌನ್ಲೋಡ್ ಮಾಡುವಂಥದ್ದಕ್ಕೂ ಅವಕಾಶ ಇದೆ. ಈ ರೀತಿ ನೀವು ನಿಮ್ಮ ಕೈಗೆಟುಕ್ತಕ್ಕಂಥ ರೀತಿಯಲ್ಲಿ ಏನು ಸರಳೀಕರಣ ಮಾಡ್ತಕ್ಕಂಥದ್ದು, ತಂತ್ರಜ್ಞಾನವನ್ನ ಬಳಸ್ಕೊಂಡು ಮಾಡುವಂಥದ್ದು. ಆದ್ರೆ ಇನ್ನೂ ಬಹಳಷ್ಟು ಸಮಸ್ಯೆಗಳಿತ್ತು. ಉದಾಹರಣೆಗೆ ಜೋಡಿ ಗ್ರಾಮಗಳು ಬಹಳ ಹಿಂದೆಯಿಂದ ಈ ಸಮಸ್ಯೆ ಇತ್ತು. ನಮ್ಮ ತಾಲೂಕಿನಲ್ಲೇ ಒಂದು ಹೊಸಳ್ಳಿ ಅಂತಕ್ಕಂಥ ಗ್ರಾಮ ಹಿಂದೆ ಕೃಷ್ಣ ಬೈರೇಗೌಡರಿಗೂ ಮತ್ತು ಮಾನ್ಯ ಬೈರೇಗೌಡರಿಗೂ ಆ ಕ್ಷೇತ್ರ ಸೇರಿತ್ತು. ಅಲ್ಲಿ ನನಗೆ ಬಂದಂತ ಸಂದರ್ಭದಲ್ಲಿ ಕೇಳಿದಾಗ ಅವತ್ತೇ ಪ್ರಯತ್ನ ಮಾಡಿದ್ವಿ, ಆದ್ರೆ ಆಗ್ಲಿಲ್ಲ. ಕಡೆಗೀಗ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರಾದಂಥ ಸಂದರ್ಭದಲ್ಲಿ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಚಿಕ್ಕಬಳ್ಳಾಪುರದಲ್ಲೇ ಅದಕ್ಕೆ ಚಿಕ್ಕಬಳ್ಳಾಪುರದಲ್ಲಿ ಅದಕ್ಕೆ ಒಂದು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಆಯಿತು. ನಂತರ ಚಿಕ್ಕಬಳ್ಳಾಪುರದಲ್ಲಿ ಆ ಒಂದು ಆರ್ ಟಿ ಸಿಗಳ ಪಾಣಿಗಳನ್ನ ಹಂಚ್ತಕ್ಕಂಥ ಒಂದು ಕಾರ್ಯಕ್ರಮ ನಾವು ಚಿಕ್ಕಬಳ್ಳಾಪುರದಲ್ಲಿ ಒಂದು ವರ್ಷ ಅದೇ ತಾರೀಕು ಏನು ಯಾವಾಗ ಪ್ರಾರಂಭ ಮಾಡಿದ್ವಿ ಅದೇ ತಾರೀಕಿಗೆ, ನಮ್ಗೆ ಗೊತ್ತಿರಲಿಲ್ಲ ಅದೇ ತಾರೀಕಲ್ಲಿ ಮಾಡಿದ್ವಿ ಹಿಂದೆ ಅಂತ. ಅದೇ ತಾರೀಕಿನಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಆಡಳಿತದ ಕಚೇರಿಯಲ್ಲಿ ಅಲ್ಲಿ ಸಭಾಂಗಣದಲ್ಲಿ ನಾವು ಅದನ್ನ ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಅವಾಗಲೇ ಘೋಷಣೆ ಮಾಡಿದ್ರು, ಪೈಕಿ ನಂಬರ್ ಪಿ ನಂಬರ್ದು ಬಹಳ ದೊಡ್ಡ ಸಮಸ್ಯೆ. ಏನೋ ಇವತ್ತು ಹಿಂದೆ ಪಿ ನಂಬರ್ಗಳಾಗಿರ್ತಕ್ಕಂಥದ್ದು ಬಹಳಷ್ಟು ವಿಚಾರಗಳಲ್ಲಿ ಪಿ ನಂಬರ್ ಆಗಿರ್ತದೆ. ಈಗ ಅಕ್ರಮ ಸಕ್ರಮದಲ್ಲಿ ಮಂಜೂರಾಗಿರ್ತಕ್ಕಂಥದ್ದು ದುರಸ್ತಿಗಳಾಗಿಲ್ಲ, ಅದು ಪಿ ನಂಬರ್ ಇರ್ತದೆ. ಆಮೇಲೆ ಬೇರೆ ಬೇರೆ ಸಂದರ್ಭದಲ್ಲಿ ಭಾಗಗಳಾಗಿರ್ತಕ್ಕಂಥದ್ದಿದೆ. ಅವೆಲ್ಲ ಮತ್ತೆ ಏನಾಯ್ತು, ಒಟ್ಟುಗೂಡಿಸುವಂತ ಕೆಲಸ ಆಯ್ತು. ಪಿ ನಂಬರ್ ಎಲ್ಲ ಒಟ್ಟೋಯ್ತು, ಎಲ್ಲರದ್ದು ಒಂದೇ ಪಾಣಿಯಲ್ಲಿ ಪಿ ನಂಬರ್ ಇಲ್ದಿರ ಆಗಿರ್ತಕ್ಕಂಥದ್ದಿದೆ. ಈಗ ಅದನ್ನು ಕೂಡ ಈಗಾಗಲೇ ಆ ಅಭಿಯಾನ ಪ್ರಾರಂಭ ಆಗಿದೆ. ಬಹುಶಃ ಒಂದೂವರೆ ವರ್ಷದ ಒಳಗಡೆ ಇಡೀ ರಾಜ್ಯದ ಎಲ್ಲ ಪಿ ನಂಬರ್ಗಳ ಒಂದು ಇಂಡೀಕರಣ, ಅದನ್ನ ಒನ್ ಟು ಫೈವ್ ಮಾಡ್ತಕ್ಕಂಥದ್ದು ಮತ್ತು ಪ್ರತ್ಯೇಕ ಅದಕ್ಕೆ ನಂಬರ್ ಕೊಡ್ತಕ್ಕಂಥದ್ದು, ಇವೆಲ್ಲವನ್ನ ದಾಖಲೆಗಳನ್ನ ಸರಿ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಆಗಿದೆ. ಪ್ರಾರಂಭದಲ್ಲಿ ಯಾವುದೇ ತಕರಾರಿಲ್ಲದೆ ಇರ್ತಕ್ಕಂಥದ್ದನ್ನ ಪ್ರಾರಂಭದಲ್ಲಿ ಅದನ್ನ ಮಾಡುವಂಥದ್ದಕ್ಕೆ ಕ್ರಮ ವಹಿಸಲಾಗ್ತಾ ಇದೆ. ನಂತರ ಏನು ದೊಡ್ಡ ದೊಡ್ಡ ಒಂದು ನಂಬರ್ ಅಲ್ಲಿ ಇರ್ತಕ್ಕಂಥವ್ರದ್ದು ಎಲ್ಲರದು ಒಟ್ಟಾಗಿ ಸರ್ವೆ ಮಾಡಿ ಏನಾದ್ರೂ ವ್ಯತ್ಯಾಸ ಇದ್ರೆ ಅದನ್ನೆಲ್ಲನೂ ಸಹಮತವನ್ನು ಪಡ್ಕೊಂಡು ಅದನ್ನ ಮತ್ತೆ ಹೊಸ ನಂಬರು ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಈಗ ಕಳೆದ ನಮ್ಮ ಕೆಲವು ವರ್ಷಗಳ ಹಿಂದೆ, ಕೆಲವು ತಿಂಗಳ ಹಿಂದೆ ಒಂದು ಪ್ರಾಯೋಗಿಕವಾಗಿ ಮೂವತ್ತೊಂದು ತಾಲೂಕುಗಳು, ಮೂವತ್ತೊಂದು ಜಿಲ್ಲೆಗಳಲ್ಲಿ ಒಂದೊಂದು ತಾಲೂಕನ್ನ ಏನು ಗಣಕೀಕರಣ ಮಾಡಬೇಕು ದಾಖಲೆಗಳು ಅಂತಕ್ಕಂಥದ್ದು ಒಂದು ಪ್ರಾಯೋಗಿಕವಾಗಿ ಪ್ರಾರಂಭ ಆಗಿ ಈಗ ಇಡೀ ರಾಜ್ಯದ ಇನ್ನೂರ ಒಂಬತ್ತು ತಾಲೂಕುಗಳಲ್ಲಿ ಈ ಒಂದು ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹುಶಃ ಇದು ಸಾವಿರದ ಒಂಬೈನೂರ ಸಾವಿರ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಹಿಂದೆ ಕೇಂದ್ರ ಸರ್ಕಾರದ ಒಂದು ತೀರ್ಮಾನ ಆಗಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಆದ್ರೆ ಇದು ಕರ್ನಾಟಕದಲ್ಲಿ ಇದನ್ನ ಯಾರು ಅದನ್ನ ಗಂಭೀರವಾಗಿ ತೆಗೆದುಕೊಳ್ಳದೆ ಇರ್ತಕ್ಕಂಥದ್ದನ್ನ ಗಮನಿಸಿ ಕೃಷ್ಣ ಬೈರೇಗೌಡರು ಇದನ್ನ ನಾವು ದೊಡ್ಡ ಮಟ್ಟದಲ್ಲಿ ಇದು ಮಾಡಲೇಬೇಕು, ಬಹಳಷ್ಟು ಜನ ರೈತರಿಗೆ ಸಮಸ್ಯೆ ಆಗ್ತಾ ಇದೆ, ತಾಲೂಕು ಆಫೀಸುಗಳಲ್ಲಿ ದಾಖಲೆಗಳ ಕೊಠಡಿಗೆ ಯಾರು ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ದಾಖಲೆನ ಕೈಯಲ್ಲಿ ಇಟ್ಕೊಂಡು ಕಂಪ್ಲಲ್ಲಿ ಇಟ್ಕೊಂಡು ಹೊರಗೆ ಬರುವಂತ ಪದ್ಧತಿಗಳು ಇವೆಲ್ಲ ನಾವೆಲ್ಲ ಕಡೆ ನೋಡಿದ್ದೀವಿ. ದಾಖಲೆಗಳೇ ಇರಲ್ಲ. ಎಷ್ಟೋ ಸಂದರ್ಭದಲ್ಲಿ ಇವತ್ತು ನೋಡಿರುವಂತ ದಾಖಲೆ ನಾಳೆ ಹೋದಂತ ಸಂದರ್ಭದಲ್ಲಿ ಸಿಗದೆ ಇರ್ತಕ್ಕಂಥ ಪ್ರಸಂಗಗಳು ಬಹಳಷ್ಟು ಇದಾವೆ. ಮತ್ತೆ ಮಿಸ್ಸಿಂಗ್ ರೆಕಾರ್ಡ್, ಮತ್ತೆ ಅದೊಂದು ದೊಡ್ಡ ಒಂದು ಪ್ರೊಸೀಜರ್. ಬಹಳಷ್ಟು ಜನ ಅಲ್ದಾಡಿ ಅಲ್ದಾಡಿ ಒಂದ್ ರೀತಿ ವ್ಯವಸ್ಥೆ ಮೇಲೆ ಬೇಜಾರು ಬೀಳ್ತಕ್ಕಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ಇವೆಲ್ಲವನ್ನ ತಪ್ಪಿಸ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಇದು ಆಗ್ಲೇಬೇಕು. ಇದರ ಅನುಕೂಲ ನಮ್ಮ ರಾಜ್ಯದ ರೈತರಿಗೆ ಮತ್ತು ಎಲ್ಲ ಖಾತೆದಾರರಿಗೆಲ್ಲರಿಗೂ ಇದರ ಅನುಕೂಲ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇದು ದೊಡ್ಡ ಒಂದು ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಆ ಭಾಗವಾಗಿ ಇವತ್ತು ನಮ್ಮ ಗುಡಿಬಂಡೆ ತಾಲೂಕಿನಲ್ಲಿ ಇವತ್ತು ಇದನ್ನ ಪ್ರಾರಂಭ ಮಾಡುವಂತದಕ್ಕೆ ಅವಕಾಶ ಆಗಿದೆ. ಆರು ಕಂಪ್ಯೂಟರ್ ಇಟ್ಕೊಂಡು ಮಾಡುವಂಥದ್ದು, ಹೊರಗುತ್ತಿಗೆ ಆಧಾರದ ಮೇಲೆ ತಗೊಂಡು ಅದನ್ನ ಒಂದು ಬೇಗ ದಾಖಲೆಗಳನ್ನ ಸ್ಕ್ಯಾನ್ ಮಾಡುವಂಥದ್ದು ಇರ್ಬೋದು, ಅದನ್ನೆಲ್ಲ ಇಂಡೆಕ್ಸಿಂಗ್ ಮಾಡುವಂಥದ್ದು, ಇವೆಲ್ಲವನ್ನ ಮಾಡ್ತಕ್ಕಂಥದ್ದಾಗುತ್ತೆ. ಮುಂದಿನ ದಿನದಲ್ಲಿ ತಾವು ನೇರವಾಗಿ ಈಗ ಯಾವ ರೀತಿ ಆರ್ ಟಿ ಸಿಯನ್ನು ನಾವು ನೋಡುವಂಥದ್ದಕ್ಕೆ ಅವಕಾಶ ಇದೆ, ಅದೇ ರೀತಿ ತಮ್ಮ ದಾಖಲೆಗಳನ್ನ ನೀವು ನೇರವಾಗಿ ನೋಡುವಂಥದ್ದಕ್ಕೆ ಮತ್ತು ಅದನ್ನು ತೆಗೆದುಕೊಳ್ಳತಕ್ಕಂಥ ಅವಕಾಶ ಇರ್ತದೆ. ನೀವು ತಾಲೂಕು ಆಫೀಸ್ ಬರಲೇಬೇಕು ಅಂತಿಲ್ಲ. ಅದರಿಂದ ಇವೆಲ್ಲವನ್ನ ಒಂದು ಮಹತ್ತರವಾದಂತಹ ಒಂದು ಹೆಜ್ಜೆಯನ್ನ ಇವತ್ತು ನಮ್ಮ ಸರ್ಕಾರದಲ್ಲಿ ಮಾನ್ಯ ಕಂದಾಯ ಮಂತ್ರಿಗಳು ಬಹಳಷ್ಟು ಮುತುವರ್ಜಿಯನ್ನ ವಹಿಸಿ ಇವತ್ತು ಇಡೀ ಆಡಳಿತ ಯಂತ್ರಕ್ಕೆ ಚುರುಕನ್ನ ಮುಟ್ಟಿಸ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ರೈತರ ಬದುಕಿನಲ್ಲಿ ಒಂದು ರೀತಿ ಸಮಾಧಾನವಾದ ನಿಟ್ಟುಸಿರನ್ನ ಬಂದು ಬೀರ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಈ ಎಲ್ಲಾ ಸುಧಾರಣಾ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಅದರಿಂದ ಇವೆಲ್ಲದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಹಮ್ಮಿಕೊಂಡಿದ್ದೀವಿ. ಸುಬ್ಬಾರೆಡ್ಡಿ ಅವರು ನಿರಂತರವಾಗಿ ಹಲವಾರು ಕಾರ್ಯಕ್ರಮಗಳು ಈ ಈ ತಾಲೂಕಿನಲ್ಲಿ ಆಗ್ಬೇಕು ಅಂತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರ ಪ್ರಯತ್ನದ ಫಲ ಇವತ್ತು ನಮ್ಮ ಇಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಬೈರ್ಸಾಗರ ಅಮಾನಿ ಬೈರ್ಸಾಗರ ಕೆರೆದು ಸುಮಾರು ಹದಿನೆಂಟು ಕೋಟಿ ಇವತ್ತು ಅನುದಾನ ಅಮೃತ್ ಟೂ ಅಲ್ಲಿ ಮಂಜೂರಾಗಿ ಟೆಂಡರ್ ಆಗಿದೆ. ನಾವು ಅವರು ಸದ್ಯದಲ್ಲೇ ನಮ್ಮ ಬೈರತಿ ಸುರೇಶ್ ಅವರು ನಗರಾಭಿವೃದ್ಧಿ ಸಚಿವರ ಸಮ್ಮುಖದಲ್ಲಿ ಅದನ್ನ ಕೆಲಸ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ಮಾತಾಡ್ಕೊಂಡಿದ್ದೀವಿ. ಜಿಲ್ಲೆಯಲ್ಲಿ ಹಲವಾರು ಭಾಗಗಳಲ್ಲಿ ಇವತ್ತು ಅಮೃತ್ ಟೂ ಅಲ್ಲಿ ನಮ್ಮ ಹಲವಾರು ಕುಡಿಯುವ ನೀರಿನ ಗ್ರಾಮೀಣ ನಗರ ಪ್ರದೇಶಗಳ ಕುಡಿಯುವ ನೀರಿಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಅವೆಲ್ಲ ಟೆಂಡರ್ ಆಗಿ ಕಾಮಗಾರಿ ಪ್ರಾರಂಭ ಮಾಡ್ತಕ್ಕಂಥ ಹಂತದಲ್ಲಿದೆ. ಇನ್ನ ಬೇರೆ ಬೇರೆ ಒಂದು ಯೋಜನೆಗಳನ್ನ ಸುಬ್ಬಾರೆಡ್ಡಿ ಅವರು ನಿರಂತರವಾಗಿ ಮಾಡಬೇಕು. ಕೈಗಾರಿಕೆಗಳು ಬಹಳ ವರ್ಷಗಳಿಂದ ನಿಂತೋಗಿತ್ತು ಬಾಗೇಪಲ್ಲಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ. ಅದು ಕೂಡ ಸುಬ್ಬಾರೆಡ್ಡಿ ಅವರ ಒಂದು ಮುತುವರ್ಜಿ ವಹಿಸಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ನಿವಾರಣೆ ಮಾಡಬೇಕು ಅಂತೇಳಿ ಈಗಾಗಲೇ ಆರ್ನೂರು ಎಕರೆ ಈಗಾಗಲೇ ನೋಟಿಫಿಕೇಶನ್ ಆಗಿದೆ. ಜಿಲ್ಲಾಧಿಕಾರಿಗಳು ಜೊತೆಯಲ್ಲಿ ಈಗಾಗಲೇ ಭೂ ಪರಿವಾರ ಪರಿಹಾರವನ್ನ ನೀಡ್ತಕ್ಕಂಥ ಅದಕ್ಕೆ ಈಗಾಗಲೇ ಒಂದು ಒಂದು ಸುತ್ತಿನ ಮಾತುಕತೆ ಆಗಿದೆ. ರೈತರಿಗೆ ಸೂಕ್ತವಾದಂತ ಒಂದು ಅವರಿಗೆ ಸಮಾಧಾನ ಆಗ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಪರಿಹಾರವನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ಶ್ರಮ ನಮ್ಮ ಸುಬ್ಬಾರೆಡ್ಡಿ ಅವರು ವಹಿಸ್ತಾ ಇದ್ದಾರೆ. ಒಟ್ಟಾರೆ ಈ ಭಾಗದಲ್ಲಿ ಕೃಷಿಗೂ ನಾವು ಹೆಚ್ಚು ಆದ್ಯತೆ ಕೊಡಬೇಕು. ಅದ್ರ ಜೊತೆಗೆ ಏನಿವತ್ತು ಬಹಳಷ್ಟು ಜನ ನಮ್ಮ ಮಕ್ಕಳು ವಿದ್ಯಾವಂತರಾಗ್ತಾ ಇದ್ದಾರೆ, ಆ ವಿದ್ಯಾವಂತರಿಗೆ ಉದ್ಯೋಗ ಸೃಷ್ಟಿ ಆಗ್ತಕ್ಕಂಥ ಪ್ರಯತ್ನಗಳು ನಾವು ಮಾಡಬೇಕು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಇಲ್ಲೇ ಬಾಗೇಪಲ್ಲಿಯಿಂದ ಸುಮಾರು ಒಂದು ಅರ್ಧ ಗಂಟೆ ಅಷ್ಟು ದೂರ ಪಯಣ ಮಾಡಿದ್ರೆ ಪೆನುಗೊಂಡ ಆ ದಾಟಿದ್ರೆ ಅಲ್ಲಿ ನಮ್ಗೆ ಆ ಒಂದು ಕಿಯಾ ಫ್ಯಾಕ್ಟರಿ ನೋಡ್ಬೋದು. ನಾವೆಲ್ಲರೂ ಹೈದರಾಬಾದ್ ಮತ್ತೆ ಬೇರೆ ಆ ಕಡೆ ಹೋಗುವಂತ ಸಂದರ್ಭದಲ್ಲಿ ಬೆಟ್ಟ ಗುಡ್ಡಿದ್ದಂತ ಪ್ರದೇಶ ಈಗ ಅಲ್ಲಿ ನೋಡ್ಲಿಕ್ಕೆ ಅಲ್ಲಿ ಈಗ ಆಶ್ಚರ್ಯ ಆಗುತ್ತೆ, ಯಾವ ರೀತಿ ಅಲ್ಲಿ ಪರಿವರ್ತನೆ ಆಯ್ತು, ಎಷ್ಟು ಜನಕ್ಕೆ ಅಲ್ಲಿ ಉದ್ಯೋಗ ಸಿಗುವಂತದ್ದಾಗಿದೆ, ಅಲ್ಲಿ ಯಾವ ರೀತಿ ನೇರವಾಗಿ ಮತ್ತು ಪರೋಕ್ಷವಾಗಿ ಉದ್ಯೋಗ ಸಿಗ್ತಕ್ಕಂಥ ವ್ಯವಸ್ಥೆ ಆಗಿದೆ, ಎಷ್ಟು ಹೋಟೆಲ್ಗಳು ಬಂದಿದ್ದಾವೆ, ಅದರಿಂದ ಯಾವ ರೀತಿ ಜನರ ಬದುಕಿನಲ್ಲಿ ಬದಲಾವಣೆಗಳಾಗುವಂಥದ್ದಕ್ಕೆ ಯಾವ ರೀತಿ ಪರಿಣಾಮ ಆಗಿದೆ ಅಂತಕ್ಕಂಥದ್ದು ನೋಡಿದಾಗ ನಾವು ಬೆಂಗಳೂರಿಗೆ ಸಮೀಪ ಇದ್ದೀವಿ. ಬಾಗೇಪಲ್ಲಿಯಲ್ಲಿ ಇವತ್ತು ಬಹಳಷ್ಟು ನಾವು ಹಿಂದುಳಿದ ಹಿಂದುಳಿದಿದೆ ಅಂತ ಹೇಳಿ ನಾವು ಮಾತಾಡ್ತಾನೆ ಇರ್ತೀವಿ. ಆದ್ರೆ ಅದಕ್ಕೆ ಈ ರೀತಿ ಸುಧಾರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ಕನಸನ್ನ ನಮ್ಮ ಸುಬ್ಬಾರೆಡ್ಡಿ ಅವರು ಕಂಡಿರ್ತಕ್ಕಂಥದ್ದು ನಾವೆಲ್ಲ ಮೆಚ್ಚತಕ್ಕಂಥ ವಿಚಾರ. ಆ ರೀತಿ ಅವರು ಕನಸು ಕಂಡು ಇವತ್ತು ಅದನ್ನ ನಮ್ಮ ಸರ್ಕಾರದಲ್ಲಿ ಇವತ್ತು ಅದಕ್ಕೆ ಒಂದು ಕಾಯಕಲ್ಪವನ್ನ ಕೊಡ್ತಕ್ಕಂಥ ಒಂದು ಪ್ರಯತ್ನ ನಾವಿಬ್ರು ಸೇರಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ಭಾಗದಲ್ಲಿ ಅಭಿವೃದ್ಧಿ ಆಗಬೇಕು. ಒಟ್ಟಾರೆ ಬೆಂಗಳೂರಿಗೆ ಸಮೀಪ ಇದ್ರು ಕೋಲಾರ, ಹಳೆ ಕೋಲಾರ ಜಿಲ್ಲೆ ಒಂದು ಬರಪೀಡಿತ ಪ್ರದೇಶ, ಒಂದು ಕುಡಿಯೋ ನೀರಿಗೆ ಸಮಸ್ಯೆ ಆಗಿದೆ ಅಂತಕ್ಕಂಥ ಒಂದು ಏನು ನಮ್ಮ ಹೆಸರನ್ನ ಗಳಿಸ್ಕೊಂಡಿದ್ವಿ. ಕೃಷ್ಣ ಬೈರೇಗೌಡರನ್ನ ನೆನ್ಸ್ಕೋಬೇಕಾಗುತ್ತೆ. ಯಾಕಂದ್ರೆ ಬೆಂಗಳೂರಿನ ತ್ಯಾಜ್ಯ ನೀರನ್ನ ಸಂಸ್ಕರಣೆ ಮಾಡಿ ನಮ್ಮ ಜಿಲ್ಲೆಗಳಿಗೆ ತರಬೇಕು ಅಂತಕ್ಕಂಥ ಪ್ರಯತ್ನದಲ್ಲಿ ಬಹಳ ಮುಂಚೂಣಿಯಲ್ಲಿ ದೊಡ್ಡ ಒಂದು ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಪ್ರಥಮ ಅವಧಿಯ ಮುಖ್ಯಮಂತ್ರಿ ಅವಧಿಯಲ್ಲಿ ಅದಕ್ಕೇನಾದ್ರೂ ಚಾಲನೆ ಕೊಡ್ತಕ್ಕಂಥದಕ್ಕೆ, ಅದಕ್ಕೆ ಡಿ ಪಿ ಆರ್ ಮಾಡುವಂಥದ್ದಕ್ಕೆ ಹಣ ಬಿಡುಗಡೆಗೊಳಿಸ್ತಕ್ಕಂಥದ್ದು ಇರ್ಬೋದು, ಅದನ್ನ ಎಲ್ಲಾ ಶಾಸಕರನ್ನ ವಿಶ್ವಾಸ ತಗೊಂಡು ಅವರನ್ನ ಒಪ್ಪಿಸಿ ಆ ಯೋಜನೆ ಇವತ್ತು ಎಚ್ ಎನ್ ವ್ಯಾಲಿ ಇರ್ಬೋದು, ಕೆ ಸಿ ವ್ಯಾಲಿ ಇರ್ಬೋದು, ಅವೆರಡು ಕಾರ್ಯಗತ ಆಗ್ಬೇಕಾದ್ರೆ ಕೃಷ್ಣ ಬೈರೇಗೌಡರ ದೂರದೃಷ್ಟಿ ಮತ್ತು ಅವರ ಶ್ರಮ ಬಹಳಷ್ಟು ಹೆಚ್ಚಿದೆ. ನಾನು ಈ ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸುಬ್ಬಾರೆಡ್ಡಿ ಅವರು ಸಹ ಎಚ್ ಎನ್ ವ್ಯಾಲಿಯಲ್ಲಿ ಸುಮಾರು ಕೆರೆಗಳು ಏನೋ ಇಲ್ಲಿ ತರುವಂತದಕ್ಕೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದು ಅದನ್ನ ತರುವ ಕೆರೆಗಳು ನೀರು ತುಂಬಿಸಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದ್ದಾರೆ.
ಎಲ್ಲ ಕಡೆ ಇವತ್ತು ಜನ ಎಲ್ಲೆಲ್ಲಿ ಯಾವ ಭಾಗದಲ್ಲಿ ಇವತ್ತು ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರನ್ನು ತುಂಬಿಸಿದೀವಿ, ಆ ರೈತರೆಲ್ಲ ಇವತ್ತು ಬಹಳ ಸಂತೋಷ ಪಟ್ಟಿದ್ದಾರೆ. ಸುತ್ತ ಬೇರೆ ರೈತರು ಕೂಡ ಬಂದು ನಮ್ ಕೆರೆಗಳಲ್ಲೂ ನೀರು ತುಂಬಿಸಿ ಸರ್ ಆ ರೀತಿ ಅಂತಕ್ಕಂಥದ್ದು ಬಂದು ಬೇಡಿಕೆಯನ್ನು ನಾವು ಮುಂದೆ ಇಡ್ತಾ ಇದ್ದಾರೆ. ಅದರಿಂದ ಇವತ್ತು ಒಟ್ಟಾರೆಯಾಗಿ ಬೆಂಗಳೂರಿಗೆ ಸಮೀಪ ಇರ್ತಕ್ಕಂಥ ನಮ್ಮ ಎರಡು ಜಿಲ್ಲೆಗಳ ಚಿತ್ರಣ ಬದಲಾವಣೆ ಆಗ್ಬೇಕು, ಒಂದು ಕೃಷಿ ಚಟುವಟಿಕೆಯಲ್ಲೂ ನಮ್ಗೆ ಒಂದು ಕೆಲಸಗಳಾಗ್ಬೇಕು ಅಂತಕ್ಕಂಥದ್ದು, ಒಂದು ಅದಕ್ಕೆ ಬೇಕಾದಂತ ಕಾಯಕಲ್ಪ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಆಗ್ಬೇಕು ಮತ್ತು ಉದ್ಯೋಗ ಸೃಷ್ಟಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕೈಗಾರಿಕೆಗಳನ್ನ ತರ್ತಕ್ಕಂಥ ಪ್ರಯತ್ನ ಆಗ್ಬೇಕು ಅಂತಕ್ಕಂಥ ಬೇಡಿಕೆ ಇದೆ. ತಮಗೆ ಗೊತ್ತಿದೆ, ಚಿಕ್ಕಬಳ್ಳಾಪುರದಲ್ಲಿ ಹೂವಿನ ಮಾರುಕಟ್ಟೆ, ಬಹುಶಃ ಇಲ್ಲೂ ಹೂವು ಬೆಳಿತೀರ ಅಂತ ಕಾಣ್ತದೆ, ಪಂಟಾರ ಹೂವ ಆ ಹೂವಿನ ಮಾರ್ಕೆಟ್ ಅನ್ನ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡುವಂತದ್ದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗಾಗಲೇ ವಿನ್ಯಾಸವನ್ನ ಮಾಡ್ಸಿದೀವಿ. ಸುಬ್ಬಾರೆಡ್ಡಿ ಅವರು ನಾವೆಲ್ಲರೂ ಅದಕ್ಕೆ ಚರ್ಚೆ ಮಾಡಿ ಇಪ್ಪತ್ತು ಎಕರೆ ಜಾಗ ಕೊಡಿಸಿ ಈಗ ನೂರ ನಲವತ್ತು ಕೋಟಿಯ ಒಂದು ಯೋಜನೆಯನ್ನ ಚಿಕ್ಕಬಳ್ಳಾಪುರದಲ್ಲಿ ಒಂದು ದೊಡ್ಡ ಮಾರ್ಕೆಟ್, ಯಾಕಂದ್ರೆ ಚಿಂತಾಮಣಿಯಿಂದನೂ ಚಿಕ್ಕಬಳ್ಳಾಪುರಕ್ಕೆ ಬರ್ತಾರೆ, ಶಿಡ್ಲಘಟ್ಟದಿಂದ ಬರ್ತಾರೆ, ಬಾಗೇಪಲ್ಲಿ, ಗುಡಿಬಂಡೆ, ದೇವನಹಳ್ಳಿ, ಏನೋ ವಿಜಯಪುರ, ಇವರೆಲ್ಲರೂ ಚಿಕ್ಕಬಳ್ಳಾಪುರಕ್ಕೆ ಬರ್ತಾ ಇದ್ದಾರೆ ಏನೋ ಮಾರುಕಟ್ಟೆ ವ್ಯವಸ್ಥೆಗೆ. ಅದೊಂದು ಸುಸಜ್ಜಿತವಾದಂತ ಮಾರುಕಟ್ಟೆಗೆ ಈಗಾಗಲೇ ನಾವು ಜಾಗ ಕೊಡಿಸಿದೀವಿ ನಮ್ಮ ಸರ್ಕಾರ ಬಂದ ಮೇಲೆ. ಈಗ ಅದಕ್ಕೆ ಒಂದು ವಿಸ್ತೃತವಾದಂತ ಒಂದು ಯೋಜನೆಯನ್ನ ನಾವು ತಯಾರು ಮಾಡಿದ್ದೀವಿ. ನೂರ ನಲವತ್ತು ಕೋಟಿ ಅಂದಾಜಾಗಿದೆ. ಅದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನಾನೀಗ ಕೃಷ್ಣ ಬೈರೇಗೌಡರು ತೋರಿಸಿದೆ ಯಾವ ರೀತಿ ಮಾಡಿದೀವಿ ಅಂತ. ಅದನ್ನ ನಾವೆಲ್ಲರೂ ಸೇರಿ ಒತ್ತಡ ಮಾಡಿ ಈ ಒಂದು ಬಜೆಟ್ ಅಲ್ಲಿ ಬರ್ತಕ್ಕಂಥ ಬಜೆಟ್ ಅಲ್ಲಿ ಅದಕ್ಕೆ ಅನುಮೋದನೆ ತಗೋಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನ ನಾವು ಮಾಡ್ತೇವೆ. ಅದರಿಂದ ಈ ರೀತಿ ಪ್ರತಿಯೊಂದು ವಿಚಾರದಲ್ಲೂ ನಾವು ಈ ಭಾಗದ ರೈತರಿಗೆ ಏನೇನು